ನಾವು ಅಲ್ಲಿಂದ ನಾವು ವೆಹಿಕಲ್ ಬರ್ಬೇಕಾದ್ರೆ ನಮ್ಮ ಜವಾಬ್ದಾರಿ ನಮ್ಮದು. ಈಗ ಇದರಲ್ಲಿ ಬಸ್ ಬರೋಕ್ಕಿಲ್ಲ.
ಯಾರು ಬಸ್ ಫೇರ್ ಕೊಡಬೇಕು?
ಆಮದವರು ಬಸ್ ಬರಲ್ಲ ಸರ್. ಈಗ ಅಲ್ಲಿಂದ ಬಂದು ಇದು ಮಾಡ್ಬೇಕಲ್ವ, ಈಗ ಬೇರೆ ಮಾಡ್ಕೊಬಂದು ಕಾರದ.
ಯಾರು ಮಾಡ್ಕೊಬರಕ್ಕೆ ಹೇಳಿದ್ ನಿಮಗೆ?
ಆಮದವ್ರು ಹೇಳಿದ್ರು ನೀವು ಬಂದು ಕರ್ಕೊಂಡು ಹೋಗಿ ಅದಕ್ಕೆ ಅವರು ಇಲ್ಲ ಸರ್ ಬನ್ನಿ ಅವ್ರು ಕೊಡ್ತಾರೆ, ಬೆಂಗಳೂರು ಬರ್ಬೇಕು, ಅವ್ರು ಟೈಮ್ ಇಲ್ಲ ಬರೋಕ್ಕೆ ಅಂತ ಹೇಳಿದ್ರು.
ನೋಡಮ್ಮ ನೋಡಮ್ಮ ನೋಡಮ್ಮ, ನಾವು ನಮ್ದು ಯಾವುದೇ ಸರ್ವೆ ಇದ್ರೂ ನಾವು ಹಾಕೊಂಡು ಅಲ್ಲಿಗೆ ಫೀಸ್ ಕಟ್ಟೋ ಜವಾಬ್ದಾರಿ ನಮ್ಮದು.
ಹಾಂ
ನೀವು ಬಂದು ಅದನ್ನ ಹಾಕಿ ಚೆಕ್ ಬಂದಿ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ಸೊ ಇದರಲ್ಲಿ ಯಾರನ್ನ ಸೆಂಟ್ರಲ್ ಯಾರನ್ನ ಕಾಸು ಕೇಳಬೇಕು, ಕಾಸು ಕೊಡಬೇಕು ಅಂತ ಇದ್ರೆ, ಯಾವ್ದಾದ್ರು ಎಲ್ಲಾದ್ರೂ ಕೊಡಬೇಕು ಅಂತ ಇದ್ರೆ ಹೇಳಿ ನನಗೆ, ಯಾವ ಆರ್ಟಿಕಲ್ ಅಲ್ಲಿ ಇದೆ ಹೇಳಿ, ನಾನು ಕೊಡ್ತೀನಿ.
ಹಾಂ. ಅಲ್ಲ ಆಟೋದಲ್ಲ ಸರ್, ಹಂಗೆ ಬಂದು ವೆಹಿಕಲ್ ಬಸ್ ಬರ್ಬೇಕಲ್ಲ, ಕರೆಕ್ಟಾಗಿ ಬರೋಕೆ ನಮಗೆ ಚಾರ್ಜ್ ಇರಬೇಕಲ್ಲ.
ಯಾರು ಕರ್ಕೊಬರ್ಬೇಕು? ನೀವು ಹೇಳಿದ ಜಾಗಕ್ಕೆ ನೀವು ಬರ್ಬೇಕಾಗಿರೋ ಜವಾಬ್ದಾರಿ ನಿಮ್ಮದು. ಯಾರಾದ್ರೂ ಕರ್ಕೊಬರ್ಬೇಕು ಅಂತ ಹೇಳಿದಾರಾ? ಅವರೇ ಬಂದು ಪಿಕ್ ಮಾಡ್ಕೊಂಡು ಹೋಗ್ಬೇಕು, ಪಿಕಪ್ ಅಂಡ್ ಡ್ರಾಪ್ ನಿಮ್ಮದೇ ಅಂತ ಹೇಳಿದಾರೆ ಯಾರಾದರೂ?
ಮತ್ತೆ ಅದು ವೆಹಿಕಲ್ ಬಸ್ ವ್ಯವಸ್ಥೆ ಸೌಕರ್ಯ ಹೆಂಗಿರೋದು ನೀವು ಹೇಳಿ.
ಯಾರು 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 ಹೇಳಿದಾರೆ ನಿಮಗೆ? ಯಾರ ಹತ್ರ ಮಾತಾಡ್ಬೇಕು ಹೇಳಿ?
ಅದು ಮಾತಾಡೋ ಪ್ರಶ್ನೆ ಇಲ್ಲ, ಈಗ ನೀವೇ ಮಾತಾಡಿ.
ಹಾಂ,
ಈಗ ಬರೋ ವ್ಯವಸ್ಥೆ ಹೆಂಗಿದೆ ನೀವು ಹೇಳಿ ಬೇಕಾರೆ.
ನಾವು ಹೇಳೋದಲ್ಲ, ನಿಮ್ಮ ಹೈಯರ್ ಅಥಾರಿಟಿ ಇದ್ರೆ ಕೇಳ್ಬೇಕು ಅದನ್ನ. ನಾನು ಕಾರ್ ಬಾಡಿಗೆ ಮಾಡ್ಕೊಂಡು ಹೋಗ್ತಾ ಇದೀನಿ ಸರ್, ನನ್ನ ಕಾರ್ ಕೊಡಿ ಅಂತ.
ಅಲ್ಲ ಸರ್, ಈಗ ನೀವೇ ಕ್ಯಾಶುವಲಾಗಿ ಮಾತಾಡಿ. ಈಗ ಅಲ್ಲಿಂದ ಬರ್ಬೇಕಾದ್ರೆ ಬಸ್ಗಳು ಕರೆಕ್ಟ್ ಸೌಕರ್ಯ ಕರೆಕ್ಟ್ ಇದೆಯಾ ಅಂತ ನೀವೇ ಹೇಳಿ ಬೇಕಾದ್ರೆ ಮಾತಾಡಿ.
ನಾನು ಹೇಳೋದಲ್ಲಮ್ಮ ಅದು. ಹಂಗಂದ್ರೆ ನೀವು ಅವ್ರ ಹತ್ರ ಮಾತಾಡಬೇಕು, ನಿಮ್ಮ ಹೈಯರ್ ಆಫೀಸರ್ ಹತ್ರ ಮಾತಾಡಬೇಕು. ಸಿ, ನಮ್ದೇನು ಕೆಲಸ, ನಾವೇನು ಕಟ್ಟಬೇಕಾಗಿರೋದು ಅದನ್ನ ಅಲ್ಲಿ ಆಲ್ರೆಡಿ ಕಟ್ಟಾಗಿದೆ. ಅಷ್ಟಕ್ಕೆ ನೀವು ಮಾಡ್ಕೊಡ್ಬೇಕಾದ್ರೆ ಜವಾಬ್ದಾರಿ ನಿಮ್ಮದು.
ಹಾಂ, ಈಗ ಅದು ಮಾಡಿ ಕೊಟ್ಟಾಯಿತು. ಈಗ ಅಲ್ಲಿ
ಯಾರಾದರೂ ಬಸ್ ಚಾರ್ಜ್ ಕೊಡ್ತಾರೆ ಅಂತ ಹೇಳಿ, ಯಾರಾದರೂ ಬಸ್ ಚಾರ್ಜ್ ಕೊಡ್ತಾರೆ, ಬಂದು ಮಾಡ್ಕೊಳಕ್ಕೆ ಬಸ್ ಚಾರ್ಜ್ ಕೊಡಬೇಕು ಅಂತ ಯಾರಾದರೂ ಹೇಳಿದಾರಾ?
ಹೇಳಿದ್ದು ಆ ಥರ ಎಲ್ಲ ಈಗ ವ್ಯವಸ್ಥೆ ಇದ್ದರೆ ನಾವೇ ಬರ್ತೀವಿ, ಬೇಕಾದ್ರೆ ವ್ಯವಸ್ಥೆ ಇಲ್ವಲ್ಲ.
ವ್ಯವಸ್ಥೆ ಇಲ್ಲ ಅಂತಂದ್ರೂ ಅದು ನಿಮ್ಮ ಕೆಲಸನೇ, ನಿಮ್ಮದೇ ಅದು. ನೀವು ವ್ಯವಸ್ಥೆ ಇಲ್ಲ ಅಂತಂದ್ರೂ ಹಂಗಂದ್ರೆ ನಿಮಗೆ ಅಲ್ಲಿ ಟ್ಯಾಕ್ಸ್ ಕಟ್ಟುವಾಗ ಟ್ಯಾಕ್ಸ್ ಕಟ್ಟೋದಿಲ್ವಾ? ವ್ಯವಸ್ಥೆ ಇಲ್ಲ ಸರ್ ಇಲ್ಲಿಂದ ಬರೋದಕ್ಕೆ ಅಂತಂದರೆ, ನಾವು ಅಲ್ಲಿಂದ ವ್ಯವಸ್ಥೆ ಇಲ್ಲ ಅಂತ ಅಲ್ಲೇ ನಾನು ಅವತ್ತು ಹೋದಾಗ ಹೋಗಿ ಅಲ್ಲಿ ನಾನು ಚೆಕ್ ಬಂದಿಗೆ ಹಾಕಿದಾಗ ಅವರು ಅವ್ರ ಅಮೌಂಟ್ ಕಟ್ಸ್ಕೊಂಡ್ರಲ್ವಾ, ಇಷ್ಟು ಅಮೌಂಟು ಸರ್ ಇದು ಏನು ಏನು ಏನೇನು ಆಗಬೇಕು ಅಂತ ನಾನು ಎಲ್ಲ ಡೀಟೇಲಾಗಿ ಎಲ್ಲ ಕೊಟ್ಟಿದ್ದೀನಿ, ಹೇಳಿದ್ದೀನಿ ಅವ್ರಿಗೆ, ಈ ಥರ ಈ ಜಾಗದಲ್ಲಿ ಹಿಂಗಿದೆ ಅಂತ.
ಎಲ್ಲಿ? ಹ್ಞೂ ಹಾಂ ಹಾಂ. ಏನಂತ? ಹಾಂ
ಏನಾದರೂ ಇದ್ರ ಮೇಲೆ ಏನಾದರೂ ಎಕ್ಸ್ಟ್ರಾ ಚಾರ್ಜ್ ಆಗುತ್ತಾ ಸರ್ ಅಂತಲೂ ಕೇಳಿದ್ದೀನಿ.
ಹಾಂ
ಇಲ್ಲ ಸರ್ ಏನೂ ಇಲ್ಲ, ಅವ್ರು ಬಂದು ಮಾಡಿಕೊಡ್ತಾರೆ ನಿಮಗೆ, ಸರ್ಟಿಫಿಕೇಟ್ ಕೊಡೋ ಜವಾಬ್ದಾರಿ ಅವ್ರದ್ದು.
ಹಾಂ.
ಆಯಿತಾ?
ಸರಿ ಬಿಡಿ.